ಬೈಕ್ ಅವಾಂತರ ದಗ ದಗ ಹೊತ್ತಿ ಉರಿದ ಶೆಡ್. ಎಲೆಕ್ಟ್ರಿಕಲ್ ವಾಹನ ತಗೊಳ್ಳುವ ಮುನ್ನ ಸೂಕ್ಷ್ಮವಾಗಿ ಈ ಸ್ಟೋರಿ ನೋಡಿ. ಎಲೆಕ್ಟ್ರಿಕಲ್ ವಾಹನ ಬ್ಲಾಸ್ಟ್, ಸುಟ್ಟು ಹೋಯಿತು ಅದರ ಪಕ್ಕದಲ್ಲಿ ನಿಂತಿದ್ದ ಎರಡು ಬೈಕ್. ಅಷ್ಟಕ್ಕೂ ಇದು ಎಲ್ಲಿ ಅಂತೀರಾ, ನೀವೇ ನೋಡಿ. ಬಾಗಲಕೋಟೆ ಜಿಲ್ಲೆಯ ರಬಕವಿ-ಬನಹಟ್ಟಿ ತಾಲೂಕಿನ ಅಸಂಗಿ ಗ್ರಾಮದಲ್ಲಿ ನಡೆದ ಘಟನೆ. ಇತ್ತೀಚೆಗೆ ವಾಹನಗಳ ಬಳಕೆ ಹೆಚ್ಚಾಗುತ್ತಿದ್ದು, ಹತ್ತು ಹಲವಾರು ವಾಹನ ತಯಾರಕರಿಗೆ ಕಂಪನಿಗಳು ಸಾವಿರಾರು ವಾಹನಗಳನ್ನು ತಯಾರಿಸಿ ಮಾರುಕಟ್ಟೆಗೆ ಒದಗಿಸುತ್ತಿವೆ. ಅದರಂತೆ ಎಲೆಕ್ಟ್ರಿಕಲ್ ವಾಹನಗಳಿಗೂ ಇತ್ತೀಚೆಗೆ ಬೇಡಿಕೆ ಹೆಚ್ಚುತ್ತಿದೆ. ಇಂತಹ ಸಂದರ್ಭದಲ್ಲಿ ಇವಿ ಎಲೆಕ್ಟ್ರಿಕಲ್ ಬೈಕ್ ಒಂದರ ಬ್ಯಾಟರಿಯಲ್ಲಿ ದೋಷ ಕಂಡುಬಂದು ಬೆಂಕಿ ತಗುಲಿದ ಘಟನೆ ಬನಹಟ್ಟಿ ಸಮೀಪದ ತಾಲೂಕಿನ ಅಸಂಗಿ ಗ್ರಾಮದ ಸಂಜು ಕಾಂಬ್ಳೆ ಅವರ ಮನೆ ಹಿಂದಿನ ಶೆಡ್ನಲ್ಲಿ ಘಟನೆ ನಡೆದಿದೆ. ರಾತ್ರಿ ಒಂದು ಗಂಟೆ ಸುಮಾರಿಗೆ ಎಲೆಕ್ಟ್ರಿಕಲ್ ಬೈಕ್ನಲ್ಲಿ ಬೆಂಕಿ ಹತ್ತಿದ ಪರಿಣಾಮ ಬೈಕ್ ನಿಲುಗಡೆ ಮಾಡಿದ್ದ ಶೆಡ್ಗೆ ಬೆಂಕಿ ತಗುಲಿದೆ. ಪಕ್ಕದಲ್ಲಿಯೇ ನಿಲ್ಲಿಸಿದ್ದ ಒಂದು ಸ್ಪ್ಲೆಂಡರ್ ಬೈಕ್ ಹಾಗೂ ಇನ್ನೊಂದು ಪ್ಲಾಟಿನಾ ಬೈಕ್ ಸೇರಿ ಎರಡು ಬೈಕ್ಗಳಿಗೆ ಬೆಂಕಿ ಹತ್ತಿ ಸುಟ್ಟು ಕರಕಲಾಗಿವೆ. ಹಾಗೂ ದಿನ ಬಳಕೆ ಮಾಡುವ ವಸ್ತುಗಳಿಗೆ ಸೇರಿ ಬೆಂಕಿ ತಗುಲಿ ಅಪಾರ ಪ್ರಮಾಣದಲ್ಲಿ ಸರಿಸುಮಾರು ನಾಲ್ಕರಿಂದ ಐದು ಲಕ್ಷದವರೆಗೆ ಹಾನಿಯಾಗಿದೆ ಎಂದು ತಿಳಿದುಬಂದಿದೆ. ಇನ್ನು ಬೆಂಕಿ ಕಂಡ ಗ್ರಾಮಸ್ಥರು ಬೆಂಕಿ ನಂದಿಸುವಲ್ಲಿ ಹರಸಾಹಸ ಪಟ್ಟು ಕೊನೆಗೆ ಯಶಸ್ವಿಯಾಗಿದ್ದಾರೆ. ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ ಎಂದು ತಿಳಿದುಬಂದಿದೆ. ಇನ್ನು ಘಟನಾ ಸ್ಥಳಕ್ಕೆ ಸ್ಥಳೀಯ ಬನಹಟ್ಟಿ ಪಿಎಸ್ಐ ಶಾಂತಹಳ್ಳಿ ಹಾಗೂ ಪೊಲೀಸ್ ಸಿಬ್ಬಂದಿಗಳಾದ ಆನಂದ ಕೋಲೂರು, ಹವಾಲ್ದಾರ್ ತುಪ್ಪದ್ ಹಾಗೂ ತೇಲಿ ಮತ್ತು ಚೌಲಗಿ ಭೇಟಿ ನೀಡಿ ಪರಿಶೀಲನೆ ನಡೆಸಿ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ.
ಇಲ್ಲ, ನಮಗ
ಯಾವ್ದು ಕಂಪನಿ ಅದ?
ಲೋವಿ ಲೋ ಲೋಯಿ ಲೋಯಿ ಯಾವ್ದ್ರ ಅಲ್ಲಿ.
ನಾವು
ಬರ್ರಿ ಕಡೆ ಎಲ್ಲಾರು ಬರ್ರಿ ಹೊರಗೆ. ಏ ಬರ್ರಿ, ಏ ಬರ್ರಿ ಅತ್ತಮ್ಮ ಬರ್ರಿ. ಓ ಎಟ್ಟತ್ರ ಏನ್ ನೋಡ್ಕೊತ ಏನ್ ಇನ್ನೂ ಬರ್ರಿ ಏ ಬರ್ರಿ.
ಬೇರೆ ಪ್ರಕಾಶ್, ಪ್ರಕಾಶ್.
ಪ್ರಕಾಶ್ ಆಯ್ದ ಮಣಿ ಪ್ರಕಾಶನ.
ಅಂದ್ರೆ ಶಾಂತವ.
ಆ ಗಾಡಿ ಯಾರ ಹೆಸರು ಬರ್ತೈತೆ?
ಇದು ಇವನ ಹೆಸರಲ್ಲಿ ಇದು ಆರ್ ಸಿ ಬುಕ್ ಅದು ಎಲ್ಲ ಕೊಟ್ಟಾರ ಅವರು ಇವನ ಹೆಸರು.
ಹನುಮಂತ.
Splendor plus ಅಂತ. Eighty six.
Seven four sir, eighty six seven four.
ನಿಮ್ಮ ಹೆಸರಲ್ಲೇ ಇದ್ದಿದ್ರಲ್ಲ, ನಿಮ್ಮ ಹೆಸರು. ಇದು ಸ್ಪ್ಲೆಂಡರ್ ಪ್ಲಸ್ ಹೋಂಡಾನ.
ಇಲ್ರಿ, ಇದು ಪೇಂಟಿನ.